ನಮಸ್ಕಾರ. ಕಳೆದ ಸಂಚಿಕೆಯಲ್ಲಿ ನಾವು krishna ಬೆಣ್ಣೆ ಕದ್ದಿದ ಕುರಿತು ಮಾತಾಡಿದ್ವಿ. ಇವತ್ತು putana ವಿಷಯಕ್ಕೆ ಬರೋಣ. ಪೂತನನ ವಧೆ ಅಂತ ಹೇಳಲ್ಲ bhagavata, ಪೂತನ ಉದ್ಧಾರ ಅಂತ ಹೇಳುತ್ತೆ. ಅಂದರೆ krishna ಯಾರನ್ನು ಸಂಹರಿಸೋದೇ ಇಲ್ಲ, ಎಲ್ಲರನ್ನೂ ಉದ್ಧರಿಸಿರೋದೇ. ಯಾಕೆನ್ನೋದು ಹಂತ ಹಂತವಾಗಿ ತಿಳ್ಕೊಳ್ತಾ ಹೋಗೋಣ. putana ಕಥೆ ತಮಗೆಲ್ಲ ಗೊತ್ತೇ ಇದೆ. ಕಂಸ ಕೃಷ್ಣನನ್ನ ಕೊಲ್ಲೋದಕ್ಕೆ ಅಂತ ಪೂತನನ್ನ ಕಳಿಸ್ತಾನೆ. ಆಕೆ ರಾಕ್ಷಸಿ, ಆಕೆ ಬಂದು ಹಾಲುಣಿಸುವ ನೆಪದಲ್ಲಿ ಬಂದು ವಿಷವನ್ನು ಕೊಡೋದಕ್ಕೆ ಹೋಗ್ತಾಳೆ. krishna ಅದನ್ನು ಹೀರ್ಕೊಂಡು ಬಿಡ್ತಾನೆ. ಅವಳಾಗ ಪ್ರಾಣ ಬಿಡ್ತಾಳೆ ಅನ್ನೋ ಕತೆ ನಾವು ಕೇಳಿದ್ವಿ. ಈ putana ಯಾರು? ಈ putana ಬಂದು ಬಲಿಚಕ್ರವರ್ತಿ ಕಥೆಯಲ್ಲೂ ಬರ್ತಾಳೆ. ಅವಳು ಬಲಿಚಕ್ರವರ್ತಿಯ ಮಗಳು, ರತ್ನಮಾಲಾ ಅಂತ ಆಕೆ ಹೆಸರು. ಇದು ಬ್ರಹ್ಮವೈವರ್ತ ಪುರಾಣದಲ್ಲಿ ಉಲ್ಲೇಖ ಆಗುತ್ತೆ. ಆಕೆ ಬಲಿಚಕ್ರವರ್ತಿಯ ಮಗಳು. ಅವನು ಯಾಗದ ಸಮಯದಲ್ಲಿ ವಾಮನ ಏನು ಬರ್ತಾನೆ, ಅವನು ವಾಮನ ಅಂದರೆ ಚಿಕ್ಕವನು ಅಂತ, ಚಿಕ್ಕ ಹುಡುಗ, ಬಾಲಬ್ರಹ್ಮಚಾರಿ ಅನ್ಕೋಬಹುದು. ಚಿಕ್ಕ ಹುಡುಗ ಅವನು ಬಂದಾಗ ಅವನನ್ನು ನೋಡಿ ಮೋಹಕ್ಕೆ ಒಳಗಾಗ್ತಾಳೆ, ವಾತ್ಸಲ್ಯ ಮೂಡುತ್ತೆ ರತ್ನಮಾಲಾನಲ್ಲಿ. ಇಂಥ ಮಗ ನನಗೆ ಇದ್ದರೆ ನಾನು ಹಾಲು ಉಣಿಸ್ಬೋದಿತ್ತಲ್ಲ ಇವನಿಗೆ ಅಂತ ಅವಳಿಗೆ ಒಂದು ಆ ಮಮಕಾರ ವಾತ್ಸಲ್ಯ ಮೂಡುತ್ತೆ. ಹಾಗಾಗಿ ಅದಕ್ಕೆ ತಥಾಸ್ತು ಅನ್ನೋಂಥ ಭಗವಂತ ಮುಂದಿನ ಜನ್ಮದಲ್ಲಿ ಹಾಲು ಕುಡಿಸುವಂಥ ಯೋಗ ಸಿಗುತ್ತೆ. ಆದರೆ ಬಲಚಕ್ರವರ್ತಿಯನ್ನ ವಾಮನ ಮಣಿಸಿದ್ದಾಗ ಅವಳಿಗೆ ಕೋಪ ಕೂಡ ಬರುತ್ತೆ, ನನ್ನ ತಂದೆಗೆ ಇವನು ಹೀಗೆ ಮಾಡ್ಬಿಟ್ನಲ್ಲ ಅಂತ. ಹಾಗಾಗಿ ಹಾಲನ್ನು ಕುಡಿಸುವ ಬದಲು ವಿಷವನ್ನು ಕೊಡುವಂಥ ಆ ಕೋಪದಿಂದ ಹಾಲಾಹಲವೇ ಮೂಡುತ್ತೆ ಅವಳಲ್ಲಿ, ಹಾಲಿನ ಬದಲು, ವಾತ್ಸಲ್ಯದ ಬದಲು. ಇದು ಹಿಂದಿನ ಕತೆ. ಅವಳು ರತ್ನಮಾಲ ಆಗಿರ್ತಾಳೆ. ಭಗವಂತನಿಗೆ ಹಾಲುಣಿಸುವ ಮಮಕಾರ ಕೋಪ ಜೊತೆಗೆ ಬೆರೆತು ಹಾಲೋಗಿ ಹಾಲಾಹಲವಾಗುತ್ತೆ. ಈ ರೀತಿ ಬಂದಾಗ krishna ಆ ವಿಷವನ್ನೆಲ್ಲ ಹೀರಿ, ಹಾಲಾಹಲವನ್ನು ಹೀರಿ ಅವಳನ್ನು ವಧಿಸ್ತಾನೆ. ಇಲ್ಲಿಗೆ ನಿಂತಿದ್ದ ಕತೆ ಚೆನ್ನಾಗಿರೋದು. ಅಲ್ಲಿ ಪೂತನಾಳ ಶವವನ್ನು ತುಂಡು ತುಂಡಾಗಿ ಕತ್ತರಿಸಿ ಅವಳನ್ನು ಸುಡ್ತಾರಂತೆ. ಸುಟ್ಟಾಗ ಅಲ್ಲಿ ಸುಗಂಧಮಯವಾದಂತಹ ಒಂದು ವಾತಾವರಣ ಮೂಡುತ್ತಂತೆ. ಅಲ್ಲಿ ಎಲ್ಲವೂ ಸುಗಂಧಮಯವಾಗಿರುತ್ತಂತೆ. ನಮ್ಮ ಶವಗಳನ್ನು ಸಂಸ್ಕಾರ ಮಾಡಿದಾಗ ಏನು ವಾಸನೆ ಬರುತ್ತೆ ನಮಗೆ ಗೊತ್ತು. ಆದರೆ ಪೂತನಾಳನ್ನು ಇದು ಮಾಡಿ ದಹನ ಮಾಡಿದಾಗ ಸುಗಂಧದ ವಾಸನೆ ಮೂಡುತ್ತಂತೆ. ಯಾಕೆ ಅಂದರೆ ಪ್ರತಿಯೊಬ್ಬ ಮನುಷ್ಯನಲ್ಲೂ, ಪ್ರತಿಯೊಬ್ಬ ಮನುಷ್ಯನ ಮನಸ್ಸಿನಲ್ಲೂ ವಿಷಯವೆನ್ನುವ ವಿಷ ಇದ್ದೇ ಇರುತ್ತೆ. ನಾವೆಲ್ಲರೂ ಪೂತನಗಳೇ. ಹಾಗೆ ನೋಡಿದ್ರೆ ಯಾವುದೋ ಒಂದು ಸಂಚಿಕೆಯಲ್ಲಿ ಮಾತಾಡ್ಬೇಕಾದ್ರೆ ಹೇಳ್ತಾ ಇದ್ದೆ, ವಿಷ ಮತ್ತು ವಿಷಯ ಎರಡೂ ಒಂದೇ. ನಮಗೆ ಯಾವ ಹೊರಗಿನ ಪ್ರಪಂಚದ ವಿಷಯ, ವಸ್ತು ಮತ್ತು ವ್ಯಕ್ತಿ ಈ ಮೂವರ ಕುರಿತು ಆಸಕ್ತಿ ಮೂಡುತ್ತೆ. ಅದರ ಹಿಂದೆ ಹೋಗ್ತಾ ಹೋಗ್ತೀವಿ. ಆಗ ಆ ವಿಷಯವು ವಿಷಯವಾಗ್ತಾ ಹೋಗುತ್ತೆ. ವಿಷ ವಿಷಯ ವಿಷವಾಗ್ತಾ ಹೋಗುತ್ತೆ. ಹಾಗಾಗಿ ನನ್ನ ಮನಸ್ಸಿನಲ್ಲಿ ತಳಮಳಗಳು, ಅಸೂಯೆ, ಅಹಂಕಾರ, ಜಿಗುಪ್ಸೆ ಇಂಥವೆಲ್ಲ ಆತುರ ಕಾತುರಗಳೆಲ್ಲ ನಮ್ಮಲ್ಲಿ ಮೂಡ್ತಾ ಮೂಡ್ತಾ ಮನಸ್ಸಿನಲ್ಲಿ ಯಾವುದು ಅಮೃತ ತುಂಬಬೇಕಿತ್ತೋ ಅಲ್ಲಿ ವಿಷ ತುಂಬುತ್ತಾ ಹೋಗುತ್ತೆ. ವಿಷಯಗಳಿಂದ ವಿಷ ಮೂಡ್ತಾ ಹೋಗುತ್ತೆ. ಆಗ ನಾವು ಅದನ್ನು ಭಗವಂತನಿಗೆ ಅರ್ಪಿಸಿದಾಗ ಅವನ ವಿಷವನ್ನೆಲ್ಲ ಹೀರ್ತಾನೆ. ವಿಷವನ್ನೆಲ್ಲ ಹೀರಿ ನಮ್ಮನ್ನು ಉದ್ಧಾರ ಮಾಡ್ತಾನೆ. ಆಗ ನಮ್ಮಿಂದ ಸುಗಂಧ ಅಂದರೆ ಭಕ್ತಿಯ ಪರಿಮಳ ನಮ್ಮಲ್ಲಿ ಮೂಡುತ್ತೆ ಅನ್ನೋದು ಭಾವ. ಈ ಬಲಿಚಕ್ರವರ್ತಿ ಕಥೆನೇ ತಗೊಳ್ಳಿ. ಬಲಿಗೆ ನನ್ನೆಲ್ಲವನ್ನೂ ಅರ್ಪಿಸ್ತೀವಿ, ನಾನೇ ಬಲಿಯಾದಾಗ ನಾನು ಎಲ್ಲವನ್ನೂ ಅರ್ಪಿಸ್ತೀನಿ ಅಂತ ನಿಂತಾಗ ಎರಡು ಹೆಜ್ಜೆ ಇಡ್ತಾನೆ. ಒಂದು ಮೂಲಾಧಾರದಲ್ಲಿಡ್ತಾನೆ, ನಂತರ ಹೃದಯಾಕಾಶದಲ್ಲಿಡ್ತಾನೆ. ಆಕಾಶಕ್ಕೆ ಒಂದು, ಭೂಮಿಗೆ ಒಂದು, ಆಕಾಶಕ್ಕೆ ಇಡ್ತಾನೆ. ಭೂಮಿ ಅಂದರೆ ಮೂಲಾಧಾರ, ಕೆಳಗೆ ಎಲ್ಲವೂ ಅದಕ್ಕೆ ಅದೇ ಆಧಾರ. ಹಾಗಾಗಿ ಮೂಲಾಧಾರ ಭೂಮಿ, ಹೃದಯಾಕಾಶ ಇಲ್ಲಿ ಇಡ್ತಾನೆ. ಒಂದು ಮೂಲಾಧಾರ, ಮತ್ತಿನ್ನೊಂದು ಹೃದಯಾಕಾಶ. ಮತ್ತಿನ್ನೆಲ್ಲಪ್ಪ ಜಾಗ ಇಡಬೇಕು, ಕಾಲಿಡಬೇಕು ಅಂದರೆ ಆವರಿಸಿಕೊಳ್ಳುವುದು. ಅಲ್ಲಿ ಹೆಜ್ಜೆ ಇಡುವುದು ಅಂದರೆ ಆವರಿಸಿಕೊಳ್ಳುವುದು ಅಂತ. ಮೂಲಾಧಾರದಿಂದ ಹೃದಯಾಕಾಶದವರೆಗೂ ಅವನು ಆವರಿಸಿಕೊಂಡಾಗ ಹತವೋ ಹಿತವೋ ಆ ಅನಾಹತ ಅಂತ ಬೇಂದ್ರಜ್ಜ ನಾಲ್ಕು ತಂತಿಲಿ ಹೇಳ್ತಾರೆ. ಇಲ್ಲಿ ಹತವಾಗ್ತೀವಿ ನಾವು. ಎಲ್ಲವನ್ನೂ ಅವನು ಹೀರ್ಕೊಂಡ್ಬಿಡ್ತಾನಲ್ಲ, ಎಲ್ಲವನ್ನೂ ಪಡ್ಕೊಂಡ್ಬಿಡ್ತಾನೆ, ಎಲ್ಲವೂ ಅವನದೇ ಆಗ್ಬಿಡುತ್ತೆ. ಹೃದಯದಿಂದ ನಾವು ಅರ್ಪಿಸಿದಾಗ ಹೇಗೆ ಮನಸ್ಸಿನಲ್ಲಿ ಬೆಣ್ಣೆ ಮೂಡುತ್ತೆ, ನವನೀತ ಮೂಡುತ್ತೆ, ಚಿತ್ತವನ್ನು ಭಗವಂತನಲ್ಲಿ ನೆಲೆ ನಿಲ್ಲಿಸಿ ಹರಿನಾಮವೆನ್ನುವ ಹಗ್ಗದಿಂದ ಕಡಿದಾಗ ಹೇಗೆ ಬೆಣ್ಣೆ ಎನ್ನುವ ಭಕ್ತಿ ನಮಗೆ ಮೂಡುತ್ತೆ, ಅದು krishna ಅದನ್ನು ಸ್ವೀಕರಿಸ್ತಾನೆ. ಹಾಗೆ ನನ್ನಲ್ಲಿ ವಿಷಯಾಸಕ್ತಿಯಿಂದ ಮೂಡಿದ ವಿಷವನ್ನು ಅವನಿಗೆ ಅರ್ಪಿಸ್ತೀವಿ. ಹಾಗೆ ಎಲ್ಲವನ್ನೂ ಇಲ್ಲಿಂದನೇ ಅರ್ಪಿಸುವುದು. ಹಾಗಾಗಿ ಹತವೋ ಹಿತವೋ ಆ ಅನಾಹತ ಅಂತ ಅನಾಹತ ಚಕ್ರದ ಬಗ್ಗೆ ಬೇಂದ್ರಜ್ಜ ಹೇಳ್ತಾರೆ. ಹಾಗೆ ಇಲ್ಲಿ ಆವರಿಸ್ಕೊಳ್ತಾನೆ. ಮತ್ತಿನ್ನೆಲ್ಲಪ್ಪ ಆವರಿಸ್ಕೊಳ್ಬೇಕು ಅಂದಾಗ ಇನ್ನೆಲ್ಲೂ ಜಾಗವೇ ಇಲ್ಲ. ಕೊನೆ ನನ್ನ ಅಹಂಕಾರವನ್ನೇ ನಾನು ಅರ್ಪಿಸ್ಕೊಳ್ಬೇಕಾಗತ್ತೆ. ಹಾಗಾಗಿ ಬಲಿಚಕ್ರವರ್ತಿ ತಗೋಪ್ಪ ನನ್ನ ತಲೆ ಅಂತ ಕೊಡ್ತಾನೆ. ಆಗ ಅವನು ಬ್ರಹ್ಮರಂಧ್ರದಲ್ಲಿ ಸಹಸ್ರಾರದಲ್ಲಿ ಆವರಿಸ್ಕೊಳ್ತಾನೆ ಭಗವಂತ ಅಂತ ಬಲಿಚಕ್ರವರ್ತಿಯಲ್ಲಿ ಯೋಗವನ್ನು Vedavyasa ರು ಅಷ್ಟು ಚೆನ್ನಾಗಿ ಕಟ್ಟಿಕೊಟ್ಟಿದ್ದಾರೆ. ಹಾಗೆ ಇಲ್ಲೂ ಅಷ್ಟೇ, ನಮ್ಮ ಪ್ರತಿಯೊಬ್ಬರಲ್ಲೂ ಪೂತನ ಇದ್ದಾಳೆ. ಪೂತನ ಅಂದರೆ ಕೊಳೆಯುವುದು ಅಂತ ಅರ್ಥ ಕೂಡ ಇದೆ ಆ ಪೂತನ ಅನ್ನೋ ಪದಕ್ಕೆ. ನಾವು ಯಾವಾಗ ಮನಸ್ಸಿನಲ್ಲಿ ವಿಷಯಾಸಕ್ತಿಯಿಂದ ವಿಷವನ್ನು ಮೂಡಿಸ್ಕೊಳ್ತೀವಿ, ನಮ್ಮ ಮನಸ್ಸು ಕೊಳಿತಾ ಹೋಗುತ್ತೆ, ನನ್ನ ಜೀವನ ಕೊಳಿತಾ ಹೋಗುತ್ತೆ, ನನಗೆ ಆನಂದ, ನೆಮ್ಮದಿ, ಶಾಂತಿ ಇವೆಲ್ಲವನ್ನು ಕಳ್ಕೊಳ್ತಾ ಹೋಗ್ತೀವಿ, ಎಲ್ಲ ಕೊಳಿತಾ ಹೋಗುತ್ತೆ. ಹಾಗಾಗಿ ನಾವೆಲ್ಲರೂ ಪೂತನಗಳೇ. ಯಾವಾಗ ಅದನ್ನು ಭಗವಂತನಿಗೆ ಅರ್ಪಿಸ್ತೀವಿ, ನಮ್ಮನ್ನೆಲ್ಲ ವಿಷವನ್ನು ತೆಗಿತಾನೆ. ಆಗ ನಮ್ಮಲ್ಲಿ ಭಕ್ತಿ, ಆನಂದ, ನೆಮ್ಮದಿ, ಶಾಂತಿ ಇಂತಹ ಹಲವಾರು ಸಗುಣಗಳ ಸುಗಂಧ, ಪರಿಮಳ ನಮ್ಮಲ್ಲಿ ಬೀರ್ತಾ ಹೋಗುತ್ತೆ. ಹಾಗಾಗಿ ಹಣೆಯಲ್ಲಿ Keshava, ಹೊಟ್ಟೆಯಲ್ಲಿ Narayana, ಮನಸ್ಸಿನಲ್ಲಿ Madhava, ಹೀಗೆ ಹೇಳ್ತಾ ಅಂಗಾಂಗಗಳನ್ನು ಮುಟ್ಕೊಳ್ತಾ ಭಗವಂತ ನಾಮವನ್ನು ಹೇಳುವಂಥ ಪದ್ಧತಿ ಇದೆ. ಇಲ್ಲಿ ಮನಸ್ಸಿನಲ್ಲಿ Madhava, ಮಧುವನ್ನು ಹೀರುವಂಥವನು ಅಥವಾ ಮದುವೆ ಆಗಿರುವಂಥವನು, ಎಲ್ಲ ಹಲವಾರು ಅರ್ಥಗಳನ್ನು ಅದಕ್ಕೆ ಕೊಡಬಹುದು. ಈಗ ಮಧುವನ್ನು ಹೀರುವಂಥವನು ಅಂತಲೇ ಅನ್ಕೊಳ್ಳೋಣ. ನನ್ನ ಮನಸ್ಸಿನಲ್ಲಿ ಹೇಗೆ ವಿಷಯಾಸಕ್ತಿಯಿಂದ ಮೂಡಿದ ವಿಷವನ್ನು ಹೀರ್ಕೊಂಡು ನವನೀತ ನನ್ನ ಭಕ್ತಿ ಎಂಬ ಮಧುವನ್ನು ಕೊಟ್ಟಾಗ ಅದನ್ನು ಅವನು ಹೀರ್ತಾನೆ. ಅವನು Madhava, ಅವನು ಎಲ್ಲವನ್ನು ಹೀರಿ ಅವನೇ ಮಧುವಾಗ್ತಾನೆ, ನನ್ನಲ್ಲಿ ಆನಂದವಾಗಿ ನಿಲ್ತಾನೆ. ಹಾಗಾಗಿ ನಾವೆಲ್ಲರೂ ಮನಸ್ಸಿನಲ್ಲಿ ಮಾಧವನನ್ನು ನಿಲ್ಲಿಸ್ಕೊಂಡು ನನ್ನ ವಿಷಯವನ್ನು ಅವನಿಗೆ ಅರ್ಪಿಸ್ತಾ ಅವನ್ನೆಲ್ಲವನ್ನೂ ಕಳೆದುಕೊಂಡು ನಮ್ಮ ಮನಸ್ಸಿನಲ್ಲಿ ಆನಂದ, ಭಕ್ತಿ, ಶಾಂತಿ, ನೆಮ್ಮದಿಗಳನ್ನು ತುಂಬಿಸಿಕೊಂಡು ಇಡೀ ಸಮಾಜಕ್ಕೆ, ಮನೆಗೆ, ನಮ್ಮ ಪರಿಸರಕ್ಕೆ, ನಾವಿರುವ ಎಲ್ಲ ಕಡೆಗೂ ಸುಗಂಧವನ್ನು ಬೀರೋಣ ಅಂತ ಆಶಿಸ್ತಾ ಮತ್ತೊಂದು ಸಂಚಿಕೆಯಲ್ಲಿ ಮತ್ತೊಂದು ವಿಷಯದ ಬಗ್ಗೆ ಬರ್ತೀನಿ. ನಮಸ್ಕಾರ.